Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಜೈ ಬೋಲೋ ಆದಿನಾರಾಯಣಕ್ಕೆ. ಇವತ್ತು ವಿಶ್ವ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ನಮ್ಮ ಕೊತ್ತೂರು ಮಂಜುನಾಥ್ ಅವರ ನೇತೃತ್ವದಲ್ಲಿ, ಅವರ ಸೂಚನೆಯ ಮೇರೆಗೆ ನಮ್ಮ 2023ರ ಅಸೆಂಬ್ಲಿ ಅಭ್ಯರ್ಥಿಯಾದಂಥ ಆದಿನಾರಾಯಣ ಅವರು, ಮತ್ತೆ ಬ್ಲಾಕ್ ಅಧ್ಯಕ್ಷರಾದಂಥ ನೀಲಕಂಠೇಗೌಡರು, ಅಮಾನುಲ್ಲ ಅವರು, ಮತ್ತೆ ಪಕ್ಷದ ಅನೇಕ ವಿಭಾಗಗಳು, OBC block ಇಂದ ಮಹಿಳಾ ಬ್ಲಾಕ್ಗಳು, ಎಲ್ಲ ಸಂಘಟನೆಗಳಿಂದನೂ ಇವತ್ತು ಈ ಮಹಿಳಾ ದಿನಾಚರಣೆ ಹಮ್ಮಿಕೊಂಡಿದ್ದೀವಿ. ನಿಮ್ಗೆಲ್ರಿಗೂ, ಎಲ್ಲ ಮಹಿಳೆಯರಿಗೂ, ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು ಮತ್ತು ವಿಶ್ವ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳು ಹೇಳ್ತಾ, ಈ ಒಂದು ಮಹಿಳಾ ದಿನಾಚರಣೆ ಏನಪ್ಪ ವಿಶೇಷತೆ ಅಂದ್ರೆ, ಬೇರೆ ಯಾವ ಪಕ್ಷದವರು ಮಾಡೋದಿಲ್ಲ. ಇದು ಮಾಡೋದು ಮಾತ್ರ, ಮಹಿಳಾ ದಿನಾಚರಣೆ ಮಾಡೋದು ಮಾತ್ರ ಒಂದೇ ಒಂದು ನಮ್ಮ congress ಪಕ್ಷ ಮಾತ್ರ. ಯಾಕೆಂದ್ರೆ ಮಹಿಳೆಯರು ಯಾವುದ್ರಲ್ಲೂ ಅಬಲೆ ಅಲ್ಲ, ಮಹಿಳೆಯರು ಸಬಲೆ, ಅವರೇ ಪ್ರಪಂಚಕ್ಕೆ ಮೂಲ, ಸೃಷ್ಟಿ ಅವರೇ, ಜನ್ಮ ಅವರೇ, ಈ ಪ್ರಪಂಚದಲ್ಲಿ ಇರ್ಬೇಕಾದ್ರೆ ಅವರೇ ಅಂತ ತೋರಿಸೋ ಪಕ್ಷ ನಮ್ಮ congress ಪಕ್ಷ ಮಾತ್ರ. ಬೇಕಾದ್ರೆ ನೀವೆಲ್ಲಾದ್ರೂ ನೋಡಿ, ಯಾವ್ದು ಯಾವ್ದು ಎಲ್ಲಾದ್ರೂ ನಮ್ಮ ಕರ್ನಾಟಕ ರಾಜ್ಯದಲ್ಲಾಗ್ಲಿ, ನಮ್ಮ KOLAR ಜಿಲ್ಲೆಯಲ್ಲಾಗ್ಲಿ, ಮುಳಬಾಗಲಲ್ಲಾಗ್ಲಿ, ಬೇರೆ ಪಕ್ಷದವರು ಈ ಒಂದು ಕಾರ್ಯಕ್ರಮ ಮಾಡಕ್ಕೆ ಅವ್ರಿಗೆ ಅವಕಾಶನೂ ಇಲ್ಲ, ಮಾಡೋದು ಇಲ್ಲ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರೂ ಕರೆಸಿ ಸುಮಾರು ಇಂದು 2-3 ದಿನದ ಪಾಪ ನಮ್ಮ ಆದಿನಾರಾಯಣ ಅವರು ಇದಕ್ಕೆ ಒಂದು ವಿಶೇಷ ಕಾಳಜಿ ವಹಿಸಿ ನಮ್ಮ ಸುಮಾರು ಸಂಘ ಸಂಸ್ಥೆಗಳಲ್ಲಿ, ಗ್ರಾಮ ಪಂಚಾಯತಿ, ಅನೇಕ ಸಂಘ ಸಂಸ್ಥೆಗಳ ಮುಖಂಡರು, ಎಲ್ಲಾ ಮಹಿಳೆಯರಿಗೂ ಸುಮಾರು ಅವರ ಕೊಡುಗೆಯಾಗಿ ಒಂದು ಸೀರೆ, ಅರ್ಶಿನ ಕುಂಕುಮ ಕೊಡಬೇಕು, ಈ ಶಿವರಾತ್ರಿಯ ಶುಭಾಶಯಗಳು ಹೇಳ್ಬೇಕು, ಅವರ ನಿಮ್ಮ ಆಶೀರ್ವಾದ ಪಡೆಯಬೇಕು ಅಂತ ತುಂಬಾ ಕಾಳಜಿಯಿಂದ ಈ ಕಾರ್ಯಕ್ರಮ ನಡೆಸಿದ್ದಾರೆ. ಅವ್ರಿಗೂ ಮುಂದಿನ ದಿನಗಳಲ್ಲಿ ಅವ್ರಿಗೂ ಅವ್ರ ಕುಟುಂಬಕ್ಕೂ ಒಳ್ಳೇದಾಗ್ಲಿ ಅಂತ ಬಯಸ್ತಾ ನಿಮ್ಗೆಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಯಾಕಂದ್ರೆ ಈ ಈಶ್ವರ ಅಂದ್ರೆ ವರ ಕೊಡೋ ದೇವರು. ಈ ದಿನ ಇವತ್ತು ಶಿವರಾತ್ರಿ ದಿನ ಈ ಒಂದು ಮಹಿಳಾ ದಿನಾಚರಣೆ ಬಂದಿರೋದು ನಮ್ಗೆಲ್ರಿಗೂ ಒಳ್ಳೇದು ಅಂತ ಹೇಳ್ತಾ, ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.